ಅಮಿತ್ ಷಾ ಹೇಳಿಕೆ ವಿರೋಧಿಸಿ ದಲಿತ ಮುಖಂಡರಿಂದ ಕೋಲಾರ ಬಂದ್. ಕೋಲಾರ ಲೋಕಸಭಾ ಸದನದಲ್ಲಿ ನಡೆದ ಸಭೆಯಲ್ಲಿ ಅಮಿತ್ ಷಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರವಾಗಿ ಅಗೌರವದಿಂದ ಮಾತನಾಡಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿ ಕೋಲಾರ ಬಂದ್ ಹಮ್ಮಿಕೊಂಡಿದ್ದು, ಈ ವಿಚಾರದ ಕುರಿತು ಗುರುವಾರ ಸಂಜೆ ಟೌನ್ ಸ್ಟೇಷನ್ನಲ್ಲಿ ಡಿಪಿಎಸ್ ಮುನಿರಾಜು, ಡಾಕ್ಟರ್ ಚಂದ್ರಶೇಖರ್, ದಲಿತ ನಾರಾಯಣಸ್ವಾಮಿ ಮತ್ತು ಚಂದ್ರ ಮೌಳಿ ಮತ್ತಿತರ ದಲಿತ ಮುಖಂಡರ ನೇತೃತ್ವದಲ್ಲಿ ಪೊಲೀಸ್ ಅಧಿಕಾರಿಗಳೊಂದಿಗೆ ಸಭೆ ನಡೆಯಿತು. ಸಭೆಯಲ್ಲಿ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ರ ತನಕ ಬಂದ್. ಎಂದಿನಂತೆ ಹಾಲು ಮಾರಾಟ, ಆರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟ ಆಂಬುಲೆನ್ಸ್ ಇತರೆ ವಾಹನಗಳಿಗೆ ಪ್ರವೇಶವಿದೆ. ಅಂಗಡಿ ಮುಂಗಟ್ಟು ಮುಚ್ಚಬೇಕು, ವ್ಯಾಪಾರ ಮಾಡುವಂತಿಲ್ಲ. ಸರ್ಕಾರಿ ಬಸ್ಸುಗಳು ಏಳು ಗಂಟೆ ಒಳಗೆ ಡಿಪೋ ಸೇರಬೇಕು, ನಂತರ ಹೊರಗಡೆ ಬರುವಂತಿಲ್ಲ. ಧರ್ಮಸ್ಥಳ, ತಿರುಪತಿ, ಬೆಂಗಳೂರು, ಹಾಸನ, ಮೈಸೂರು ಮತ್ತಿತರ ಕಡೆ ಹೊರಡುವ ಬಸ್ಸುಗಳು ನಗರದ ಒಳಗೆ ಏಳು ಗಂಟೆ ನಂತರ ಬರುವಂತಿಲ್ಲ. ನಗರ ಹೊರವಲಯ ಬೈಪಾಸ್ ಮೇಲೆ ಅವಕಾಶವಿದೆ. ಹೋಟೆಲ್ಗಳು ತೆರೆಯುವಂತಿಲ್ಲ, ಸಣ್ಣ ಪುಟ್ಟ ರೀತಿಯಲ್ಲಿ ಅವಕಾಶ. ಖಾಸಗಿ ವಾಹನಗಳ ಸಂಚಾರ ನಿಲ್ಲಿಸಬೇಕು ಎಂದು ಮುಖಂಡರು ತಿಳಿಸಿದರು. ಟೈರ್ ಮತ್ತು ಇತರೆ ಯಾವುದೇ ರೀತಿಯಲ್ಲಿ ಬೆಂಕಿ ಅಂಟಿಸುವಂತಿಲ್ಲ ಮತ್ತು ಸಾರ್ವಜನಿಕರ ಮೇಲೆ ಕೈ ಮಾಡುವಂತಿಲ್ಲ. ವಾಹನಗಳ ಮೇಲೆ ಕಲ್ಲು ತೂರಾಟ ಹಾಗೂ ಅನಾವಶ್ಯಕ ಅನಾಹುತಗಳು ನಡೆಯಬಾರದು ಎಂದು ಪೊಲೀಸ್ ಅಧಿಕಾರಿಗಳು ಸೂಚನೆ ನೀಡಿದರು.